ನಮ್ಮ ದೇವಸ್ಥಾನವು ಸಾಧಾರಣ 19ನೇ ಶತಮಾನದಿಂದ 21ನೇ ಶತಮಾನವರೆಗೆ ನಡೆಯುತ್ತಾ ಹಿರಿಯವರ ಕಾಲದಿಂದ ನಡೆದು ಬಂದಂತು. ಮೊದಲಿಂದಲೂ ವೈಕುಂಠ ಏಕಾದಶಿ ಕಾರ್ಯಕ್ರಮ ನಡೀತಾ ಇತ್ತು. ಇತ್ತೀಚೆಗೆ ಜನರ ಭಕ್ತರ ಅಭಿಪ್ರಾಯ ಮೇರೆಗೆ ನಮ್ಮ ಸಮಾಜದ ಎಲ್ಲ ಕಾರ್ಯಕರ್ತರು ಹಾಗೂ ಪ್ರತಿಯೊಬ್ಬ ಮನೆಯವರು ಇಲ್ಲಿ ಬಂದು ದುಡಿದು ಈ ಪರಮಾತ್ಮನಿಗೆ ಚಂದ ಕಾಣಿಸಿಕೊಟ್ಟು ಜನರು ಭಕ್ತರು ಬಂದು ಈ ದೇವರ ಆಶೀರ್ವಾದ ಪಡಿಬೇಕಂತ ಹೇಳ್ಕೊಂಡು ಹುಡುಗರು, ಮಕ್ಕಳು, ಮಹಿಳೆಯರು ಎಲ್ಲ ಸೇರಿಕೊಂಡು ಎಲ್ಲ ಈ ವ್ಯವಸ್ಥೆ ಮಾಡಿಕೊಂಡು ಜನರಿಗೆ ಒಳ್ಳೆಯದಾಗಬೇಕು, ಸಮಾಜಕ್ಕೆ ಒಳ್ಳೆಯದಾಗಬೇಕು, ದೇಶಕ್ಕೆ ಒಳ್ಳೆಯದಾಗಬೇಕು, ನಾವೆಲ್ಲ ಒಳ್ಳೆಯದಾಗಬೇಕಂತ ಹೇಳ್ಕೊಂಡು ಈ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು 11 ಏಕಾದಶಿಯಲ್ಲಿ ಕೂಡ ವಿಶೇಷವಾದ್ದು ಈ ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿ ವಿಷ್ಣುವಿನ ಒಂದು ಹೆಣ್ಣು ಸ್ವರೂಪ ಬಂದು ಮುರರಾಕ್ಷಸನನ್ನು ವಧೆ ಮಾಡಿದ ನಂತರ ಅವಳಿಗೆ ಏನಾದರೂ ವರ ಕೊಡಬೇಕಲ್ಲ ಅಂತ ಹೇಳ್ಕೊಂಡು ಕೇಳಿದಾಗ ವಿಷ್ಣು ಅವಳನ್ನು ಕೇಳ್ತಾಳೆ. ಆಗ ತನಗೆ ಈ ವೈಕುಂಠ ಏಕಾದಶಿಯ ಒಂದು ಒಳ್ಳೆಯ ವರ ಕೊಡು ಅಂತ ಕೇಳಿದಾಗ ವಿಷ್ಣು ತಥಾಸ್ತು ಅಂತೇಳಿ ಈ ವೈಕುಂಠ ಏಕಾದಶಿಯಂದು ದೇವರ ದರ್ಶನ ಯಾರು ಮಾಡ್ತಾರೆ ಅವರಿಗೆ ಸ್ವರ್ಗಲೋಕ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ಕೊಂಡು ತಾತ್ಪರ್ಯದಲ್ಲಿ ಉಂಟು. ಆದರೆ ಒಂದು ವರ್ಷ ಬಂದು ನಾನು ದೇವರನ್ನು ನೋಡಿದ್ದೇನೆ, ನನಗೆ ಸ್ವರ್ಗ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಬಾವಿಯಲ್ಲಿ ನಾವು ಹೊಂಡ ತೆಗೆದ್ರೆ ಹೊಂಡ ತೆಗಿತಾ ತೆಗಿತಾ ಹೋಗುವಾಗ ಅದರಲ್ಲಿ ನೀರು ಸಿಕ್ಕುವುದು. ಹಾಗೆ ಈ ದೇವರನ್ನು ಪ್ರತಿ ವರ್ಷ ಅಥವಾ ತಿಂಗಳಿಗೊಮ್ಮೆ ಆಗಲಿ, ವಾರಕ್ಕೊಮ್ಮೆ ಆಗಲಿ, ಜನ್ಮ ನಕ್ಷತ್ರಕ್ಕಾಗಲಿ ಬಂದು ಈ ಪರಮಾತ್ಮನ ಸಾನ್ನಿಧ್ಯದಲ್ಲಿ ದೇವರ ನಮ್ಮ ಮುಖವನ್ನು ದೇವರಿಗೆ ಕಾಣಿಸ್ತಾ ಹೋದಾಗ ದೇವರು ನಮಗೆ ಪ್ರತಿಯೊಂದು ಸ್ವರ್ಗ ಪ್ರಾಪ್ತಿಗೆ ದಾರಿ ಮಾಡಿಕೊಡ್ತಾರೆ. ಇಲ್ಲಾದರೆ ನಮ್ಮ ಕರ್ಮಗಳು ನಾಶವಾಗಿ ಪುಣ್ಯದ ಕಡೆಗೆ ಹೋಗಲಿಕ್ಕೆ ದಾರಿ ಆಗ್ತದೆ ಅಂತೇಳಿ ವಿಷ್ಣು ಪುರಾಣದಲ್ಲಿ ಇರ್ತದೆ. ಆದ್ದರಿಂದ ಈ ಭಕ್ತಾದಿಗಳು ಈ ನಾಳ್ದು ನಡೆಯುವ ಕಾರ್ಯಕ್ರಮ ದೇವಸ್ಥಾನದ ಎಲ್ಲ ಜನರಿಗೆ ಒಳ್ಳೆಯದಾಗಲಿ ಅಂತ ದೇವತಾ ಪೂಜೆಗಳು ನಡೆಯುವುದು. ಆದ್ದರಿಂದ ಎಲ್ಲರೂ ಬರುವಾಗೆ ನೀವು ಜನರಿಗೆ ಪ್ರೋತ್ಸಾಹ ಕೊಡಬೇಕು. ಜನರು ಬಂದು ಆ ಪುಣ್ಯದ ಭಾಗ ನಿಮಗೂ ಸಿಕ್ಕಬೇಕು, ನಮಗೂ ಸಿಕ್ಕಬೇಕು, ನಾವೆಲ್ಲರೂ ಒಳ್ಳೆಯದಾಗಬೇಕಂತ ಹೇಳ್ಕೊಂಡು ನಾವು ಈ ದೇವಸ್ಥಾನದಲ್ಲಿ ಹಮ್ಮಿಕೊಂಡದ್ದು. ಮತ್ತು ನಮ್ಮ ಹೊಸ ಯೋಜನೆ ದೇವಸ್ಥಾನ ಏನಂತ ಹೇಳಿದರೆ, ನಾವು 27ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ವೆಂಕಟರಮಣ ದೇವರಿಗೆ ಬಂದು ಬ್ರಹ್ಮರಥ ಸಮರ್ಪಣೆ ಮಾಡಲಿಕ್ಕಿದ್ದೇವೆ. ಭಕ್ತಾದಿಗಳು ಯಾರು ಕೂಡ ಕಾಣಿಕೆಯನ್ನು ಸಮರ್ಪಿಸ್ಬೋದು. ಪ್ರತಿ ತಿಂಗಳು ಹುಣ್ಣಿಮೆಗೆ ಇಲ್ಲಿ ಸತ್ಯನಾರಾಯಣ ಕಥೆ ನಡೀತಿದೆ. ಲೋಕ ಕಲ್ಯಾಣಕ್ಕಾರ್ಥಾಗಿ ಯಾರು ಯಾವ ಸಮಾಜದವರು ಬಂದು ಕೂಡ ನಮ್ಮ ಹಿಂದೂ ಧರ್ಮದ ಇದರ ಆಧಾರದ ಮೇಲೆ ಯಾರೂ ಈ ಸೇವೆ ಮಾಡ್ಬೋದು. ಈ ಕ್ಷೇತ್ರದಲ್ಲಿ ಹಲವಾರು ಪುಣ್ಯ ಕಾರ್ಯಗಳು ನಡೀತಾ ಉಂಟು. ಯಾರು ಬಂದು ಸೇವೆ ಮಾಡ್ಬೋದು, ದೇವರನ್ನು ದರ್ಶನ ಇಡ್ಬೋದು, ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಿಮಗೆಲ್ಲ ಅದನ್ನು ನಾಳೆ ಮೊನ್ನೆ ಅವರು ಮಂಗಳೂರಿಗೆ ನಾಳೆ 29 ತಾರೀಕಿಗೆ ಬರ್ತಾರೆ. 30ಕ್ಕೆ ಬಾಳಂಭಟ್ರಲ್ಲಿ ಇದ್ದುದರಿಂದ ನಮ್ಮಲ್ಲಿಗೆ ಒಂದು ಸಂದರ್ಶನ ಇಡಬೇಕು ಅಂತ ಹೇಳ್ಕೊಂಡು ನಾವು ಕೇಳಿಕೊಂಡಾಗ ಅವರಿಗೆ ಭಾರಿ ಖುಷಿಯಾಯಿತು. 30ನೇ ತಾರೀಕು ನಾನು ತುಂಬ ಕೇಳಿದ್ದೇನೆ ವೈಕುಂಠ ಏಕಾದಶಿ ನಿಮ್ಮ ದೇವಸ್ಥಾನಕ್ಕೆ ಬರಬೇಕಂತೇಳಿ ಭಾಳ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ. ಆದ್ದರಿಂದ ಮಧ್ಯಾಹ್ನ ಸಾಯಂಕಾಲ 3 ಗಂಟೆ 3ರ ನಂತರ 4ರ ಒಳಗೆ ಪುಷ್ಪಯಾಗದ ಹೊರೆಕಾಣಿಕೆ ನಾವು ಕೆನರಾ ಹೈಸ್ಕೂಲಿಂದ ತಕೊಂಡು ಬರುವಾಗ ಅವರನ್ನು ಅದರ ಒಟ್ಟಿಗೆ ಶೋಭಾಯಮಾನವಾಗಿ ಅವರನ್ನು ಕರ್ಕೊಂಡು ಬರಬೇಕಂತ ಇಚ್ಛೆ ಇಟ್ಟಿದ್ದೇವೆ. ಇನ್ನು ದೇವರ ಇಚ್ಛೆ, ಆ ಟೈಮ್ ಮತ್ತು ಹೇಗೆ ನಡೀತದೆ ಅಂತ ಗೊತ್ತಿಲ್ಲ, ನಾವು ಇಟ್ಟುಕೊಂಡದ್ದು ಹಾಗೆ. ಆದ್ದರಿಂದ ಅದೊಂದು ಜಗದ್ಗುರುಗಳು ಬಂದು ಈ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡೋದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತೇನೆ. ನಾವೆಲ್ಲರೂ ಒಳ್ಳೆಯದಾಗೋಣ. ನಿಮಗೆಲ್ಲರಿಗೂ ಕೂಡ ಒಳ್ಳೆಯ.